ಎಲ್ರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ನಾನು ವಿವಿಧ ರಂಗದಲ್ಲಿ ಕೆಲಸವನ್ನು ನಿರ್ವಹಿಸ್ತಿರುವಂತಹ ಸ್ನೇಹಿತರನ್ನು ಮಾತಾಡಿಸುವಂತಹ ಒಂದು ಆಲೋಚನೆಯಲ್ಲಿ ಇದ್ದೆ. ಮೊದಲ ಬಾರಿಗೆ ನನಗೆ ಅನಿಸಿದ್ದು ಟೈಲರಿಂಗ್ ವೃತ್ತಿಯನ್ನು ಮಾಡುತ್ತಿರುವಂತಹ, ಸುಮಾರು 50 ವರ್ಷಗಳಿಗೂ ಅಧಿಕ ಕಾಲ ಸೇವೆಯನ್ನು ಸಲ್ಲಿಸಿರುವಂತಹ, ಈಗಲೂ ಸಹ ಕೆಲಸವನ್ನು ಮಾಡ್ತಿರುವಂತಹ ಶ್ರೀಯುತ ಲಕ್ಷ್ಮಣರಾವ್ ಅವರನ್ನು ಇವತ್ತು ಮಾತಾಡಿಸೋಣ. ಅದರ ಜೊತೆಯಲ್ಲಿ ಅವರ ಸುಪುತ್ರರಾದ ಹೇಮಂತ್ ಅವರು ಸಹ ತಮ್ಮ ತಂದೆ ಹಾಗೆ ವೃತ್ತಿಯನ್ನು ಮಾಡಿಕೊಳ್ತಾ ಆ ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ, ಆ ವೃತ್ತಿಯನ್ನು ಪ್ರೀತಿಸಿದ್ದಾರೆ, ಆ ವೃತ್ತಿಯನ್ನು ಗೌರವಿಸಿದ್ದಾರೆ, ಆ ವೃತ್ತಿಯಲ್ಲಿ ಬದುಕಿದ್ದಾರೆ. ಈ ಎಲ್ಲ ಕಾರಣಗಳಿಗೋಸ್ಕರ ಶ್ರೀಯುತ ಹೇಮಂತ್ ಅವರು ಮತ್ತು ಅವರ ತಂದೆಯವರನ್ನು ಈ ಮಾತಾಡಿಸೋಣ. ಸಂಗಮ್ ಟೈಲರ್ ಅಂತ ಹೇಳಿ ತರೀಕೆರೆಯ ಗೂಡ್ಶೆಡ್ ರಸ್ತೆಯಲ್ಲಿ ಇರುವಂತಹ ಹಳೆಯ ಟೈಲರಿಂಗ್ ಶಾಪ್ಗಳಲ್ಲಿ ಇದು ಸಹ ಒಂದು. ಈ ಶಾಪಲ್ಲಿ ಎಲ್ಲ ರೀತಿಯ ವಸ್ತ್ರಗಳನ್ನು ಅವ್ರ ತಂದೆಯವರು ಹೇಳಿದಾಗೆ ಲೇಡೀಸ್ ವರ್ಕು ಕೂಡ ಮಾಡ್ತಾರೆ, ಜೆಂಟ್ಸ್ ವರ್ಕ್ ಕೂಡ, ಮೆನ್ಸ್ ವೇರ್ ಕೂಡ ಇದು. ಹಾಗಾಗಿ ಎಲ್ಲ ಬಗೆಯ ಕೆಲಸವನ್ನು ಮಾಡುವಂತಹ ಒಂದು ಸ್ಥಳ ಇದು. ಈ ಸ್ಥಳ ಅವರಿಗೆ ಬದುಕನ್ನು ಕೊಟ್ಟಿದೆ, ಆನಂದವನ್ನು ಕೊಟ್ಟಿದೆ, ಮತ್ತು ಸಮಾಧಾನವನ್ನು ಕೊಟ್ಟಿದೆ, ನೆಮ್ಮದಿಯನ್ನು ಕೊಟ್ಟಿದೆ. ಇವತ್ತು ಸಹ ಬದುಕನ್ನು ನೀಡುವಂತಹ, ಅನ್ನವನ್ನು ನೀಡುವಂತಹ ಜಾಗ ಇದಾಗಿದೆ. ಹಾಗಾಗಿ ಅವರು ಧನ್ಯತಾ ಭಾವದಿಂದ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ, ಅದನ್ನು ಕೇಳೋಣ ನಾವು. ತರೀಕೆರೆಯ ಗುಡ್ಶೆಡ್ ರಸ್ತೆಯಲ್ಲಿ ಒಂದು ಹಳೆ ಟೈಲರಿಂಗ್ ಶಾಪ್ ಇದೆ. ಅದರ ಮಾಲೀಕರಾದ ಶ್ರೀಯುತ ಲಕ್ಷ್ಮಣರಾವ್ ಅವರು ಇಲ್ಲಿದ್ದಾರೆ. ಅವರ ಅನುಭವವನ್ನು ಮತ್ತು ಅವರು ಹೇಗೆ ಈ ವೃತ್ತಿಯಲ್ಲಿ ಸಾಗಿ ಬಂದಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಲಕ್ಷ್ಮಣರಾವ್ ಅವರಿಗೆ.
ನಮಸ್ತೆ.
ನಮಸ್ಕಾರ. ಹೇಳಿ, ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಿ ತಾವು?
ನಾನು ಹೆಚ್ಚು ಕಡಿಮೆ ಇಲ್ಲ ಅಂದರೂ 50-52 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹೇಗೆ ಕೆಲಸ ಕಲ್ತ್ರಿ ತಾವು?
ಇದು ನಮ್ಮ ಜಾತಿಯ ಉಪಕಸಬೇ ಇದು.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಮ್ಮ ತಂದೆಯವರು ಮಾಡ್ತಿದ್ದರು.
ಹಾಂ.
ಅವ್ರ ಜೊತೇಲಿ ನಾವು ಟೈಲರಿಂಗ್ SLC ತನಕ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇತ್ತಲಾಗೆ ನಮಗೆ ಭಾರಿ ಕಷ್ಟಗಳಿದ್ವು. ನಮ್ಮ ತಂದೆಯವರು ಓದಿಸೋದು ಇದು ಮಾಡೋದು ಭಾರಿ ಇತ್ತು.
ಹ್ಞೂ
ಎಜುಕೇಷನ್ನು SLC ತನಕ ಮಾಡಿದೆ.
ಹ್ಞೂ
ಆಮೇಲೆ ನಮ್ಮ ತಂದೆಯವರು ಸ್ವಲ್ಪ ವೀಕ್ ಆದರು. ಅವರು ವೀಕಾಗಿ ಇದಾಗಿದ್ದಕ್ಕೆ ನಾನೇನು ಮಾಡಿದೆ, ಈ ಟೈಲರಿಂಗ್ ವೃತ್ತಿನ.
ನಿಮ್ಮ ತಂದೆಯವರು ಇದೇ ವೃತ್ತಿಯನ್ನು ಮಾಡ್ತಾಯಿದ್ರಾ?
ಹಾಂ, ಇದೇ ವೃತ್ತಿನೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಆ ಕಾಲದಲ್ಲಿ ಹೆಸರೇನು ಇರಲಿಲ್ಲ ನಮ್ಮ ಅಂಗಡಿಗೆ.
ಹ್ಞೂ ಹ್ಞೂ
ಮಾಮೂಲಾಗಿ ಟೈಲ್ ಶಾಪ್ ಇತ್ತು.
ಹಾಂ.
ನಮ್ಮ ತಂದೆಯವ್ರು ಕೆಲಸ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅವಾಗ ಹಳ್ಳಿಗಳಿಗೂ ಹೋಗಿ ನಾವು ಕೆಲಸ ಮಾಡ್ತಾಯಿದ್ವಿ ಮಿಷಿನ್ ತೊಗೊಂಡೋಗಿ.
ಹಾಂ, ನನಗೆ ಗೊತ್ತಿದ್ದ ಹಾಗೆ ಇಲ್ಲಿ ನೀವು ಕೈಚೀಲಗಳನ್ನೆಲ್ಲ ಹೊಲಿದು ನೇತಾಕ್ತಾ ಇದ್ರಿ.
ಹೌದು ಹೌದು, ನೇತಾಕ್ತಾಯಿದ್ವಿ.
ಹಾಂ ಹಾಂ.
ನಾನು ಸಣ್ಣ ಹುಡುಗನಲ್ಲಿ, ನಾನಿನ್ನೂ ಇದಿಲ್ಲ, ಓದ್ತಾ ಇರ್ಬೇಕಾದ್ರೆ ಹೈಸ್ಕೂಲ್ ಇದರಲ್ಲಿ ಮಿಡ್ಲ್ ಸ್ಕೂಲ್ ಓದ್ಬೇಕಾದ್ರೆ ಸಣ್ಣ ಸಣ್ಣ ಚೀಲಗಳನ್ನ ಉದ್ದಕ್ಕೆ ಹಾಕಿ ಇದು ಮಾಡ್ತಿದ್ವಿ. 10 ಪೈಸಾ ಅಡಿಕೆ ಚೀಲನೂ ಹೊಲಿತಾಯಿದ್ದೆ.
ಅಡಿಕೆ ಚೀಲಗಳು ಅಂತ, ಎಲೆ ಅಡಿಕೆ ಚೀಲ ಅಂತ ಹೇಳಿ.
ಎಲೆ ಅಡಿಕೆ ಚೀಲ ಹೊಲಿತಿದ್ವಿ.
ಹ್ಞೂ ಹ್ಞೂ
ರವಿಕೆ ಕಣಗಳು ಹೊಲಿತಿದ್ರು ನಮ್ಮ ಮನೇಲಿ. ನಮ್ಮ ತಾಯಿ ನಮ್ಮ ತಂದೆ ಇಬ್ಬರು ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ನಾನು ಸಹ ಮಾಡಿದ್ದೀನಿ ರವಿಕೆ ಕಣ ಇವೆಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ 3 ತುಂಡು 9 ತುಂಡು ಅಂತ 2 ರೀತಿ ಇತ್ತು.
ಹ್ಞೂ.
ಅದನ್ನೆಲ್ಲ ಕೆಲಸ ಮಾಡ್ತಾಯಿದ್ದೆ.
ಅಂದರೆ ಇಷ್ಟು ವರ್ಷ ಸುದೀರ್ಘವಾದ ಟೈಲರಿಂಗ್ ವೃತ್ತಿಯಲ್ಲಿ ನಿಮಗೆ ಯಾವತ್ತೂ ಇದು ಬೇಸರ ಅನಿಸಿಲ್ವಾ?
ಅದು ನನಗೆ ಇದರಲ್ಲಿ ತೃಪ್ತಿ ಬಂದಿದೆ, ತೃಪ್ತಿ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ದುಡಿದೀನಿ, ಮಾಡಿದ್ದೀನಿ, ಮಕ್ಕಳ ಮದುವೆ ಮಾಡಿದ್ದೀನಿ,
ಹ್ಞೂ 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 ಹ್ಞೂ
ಮನೆಯೂ ತೊಗೊಂಡಿದ್ದೆ, ಕಟ್ಟಿದ್ದೀನಿ. ಒಂದು ಇಲ್ಲ ಅಂತ ಎರಡು ಇದು ಮಾಡಿದೆ, ಎಲ್ಲ ಮಾಡ್ಕೊಂಡು ಜೀವನ ಮಾಡಿ ಇದರಲ್ಲಿ ಸಂತೃಪ್ತಿ ಇದೆ.
ಹ್ಞೂ.
ಅದರಲ್ಲಿ ನನಗೆ 72 ವರ್ಷ ಈಗ.
ಈಗ ನಿಮ್ಗೆ ಎಷ್ಟು ವರ್ಷ ಈಗ ಏಜು? 72 ವರ್ಷ ಅಂದರೆ ನೀವು ಸಾಧಾರಣವಾಗಿ 72 ವರ್ಷದವ್ರ ಥರ ಕಾಣಿಸಲ್ಲ, ಒಂದು 50 ವರ್ಷದವ್ರ ಥರ ಕಾಣಿಸ್ತಾ ಇದ್ದೀರಿ.
ಹಾಂ,
ಅಂದರೆ ನಿಮ್ಮ ಈ ಒಂದು ಆರೋಗ್ಯದ ಗುಟ್ಟೇನು?
ನಮಗೆ ದೇವರು ಕೊಟ್ಟ ಆರೋಗ್ಯ ಭಾಗ್ಯ, ಊಟ ತಿಂಡಿ ವ್ಯವಸ್ಥೆಲೆಲ್ಲ ನಮ್ಮ ಮನೇಲಿ ನಮ್ಮ ತಾಯಿಯಿಂದಲೂ ಅದೇ ರೀತಿ ನಡೀತೀವಿ, ನಮ್ಮ ಹೆಂಡ್ತಿ ಕಡೆಯಿಂದಲೂ ಅದೇ ರೀತಿ ಊಟ ಉಪಚಾರಗಳು ಚೆನ್ನಾಗಿ ನಡ್ಕೊಂಡು ಬಂದ್ವಿ.
ಗುಟ್ಟು ಗುಟ್ಟು. ಹಾಂ ಹಾಂ. ಹ್ಞೂ ಹ್ಞೂ
ನಾನು ಹೊರಗಡೆದನ್ನು ಜಾಸ್ತಿ ಕಾಯಿಸ್ಕೊಡೋದಿಲ್ಲ, ಮನೆ ಊಟನೇ ನನಗೆ ಸಂತೃಪ್ತಿ.
ಹ್ಞೂ ಹ್ಞೂ ಹ್ಞೂ. ನೀವು ಏನೇನು ಹೊಲಿತೀರಿ?
ನಾವು ಮುಂಚೆ ಲೇಡೀಸ್ ಟೈಲರು ಕೆಲಸ ಮಾಡಿದ್ದೀನಿ, ರವಿಕೆ ಕಣಗಳು ಸಹ ಹೊಲ್ದಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡಾದಮೇಲೆ ಪ್ಯಾಂಟ್ ಶರ್ಟ್ಗಳನ್ನೇ ಮುಖ್ಯವಾಗಿ ಇಟ್ಕೊಂಡಿದ್ದೀವಿ ಇತ್ತೀಚೆಗೆ.
ಹ್ಞೂ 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 ಹ್ಞೂ.
ಆಲ್ ರೌಂಡ್ ಟೈಲರ್ ನಾನು.
ಚಡ್ಡಿಯಿಂದ ಹಿಡಿದು ಎಲ್ಲದು ಅಂತ ಹೇಳ್ರಿ.
ಹಾಂ ಹಾಂ ಹಾಂ.
ಚಡ್ಡಿ ಬಾನೀನು ಎಲ್ಲದೂ ಹೊಲಿತೀನಿ, ಇವತ್ತಿಗೂ ಹೊಲಿತೀನಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮೂರು ಗುಂಡಿ ಶರ್ಟ್ ಅಂತ ಬರುತ್ತೆ, ಓಲ್ಡ್ ಇದರವ್ರು, ಅದು ಸಹ ಹೊಲಿತೀನಿ, ಈಗಲೂ ಸಹ ಹೊಲಿತೀನಿ.
ಹಾಂ ಹಾಂ ಹಾಂ. ಆಫ್ ಓಪನ್ ಶರ್ಟ್ ಅಂತ ಹೇಳ್ತಾರಲ್ಲ, half open shirt, ಜುಬ್ಬಾ.
ಹಾಂ, half open shirt, ಜುಬ್ಬ,
ಒಂದು ಕಾಲದಲ್ಲಿ ಜುಬ್ಬಾ ಮತ್ತು ಆಫ್ ಓಪನ್ ಶರ್ಟ್ಗಳು ಜಾಸ್ತಿ ಇರ್ತಾ ಇತ್ತು.
ಪ್ರತಿಯೊಂದು ಆಲ್ ರೌಂಡ್ ಕೆಲಸ ಮಾಡಿದ್ದೀನಿ ನಾನು.
ಪ್ಯಾಂಟು ಶರ್ಟಿಗೆ ಏನು ತಗೊಳ್ತಾ ಇದ್ರಿ ಆ ಕಾಲದಲ್ಲಿ ತಾವು?
ಆ ಕಾಲದಲ್ಲಿ ಬಿಡ್ರಿ 100 ರೂಪಾಯಿ 150 ರೂಪಾಯಿ ಜೊತೆ ಹೊಲ್ದಿದ್ವಿ.
ಹಾಂ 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 ಹಾಂ
150 ರೂಪಾಯಿ ಪ್ಯಾಂಟ್ ಶರ್ಟ್ ಒಂದು ಜೊತೆ ಬಟ್ಟೆ ಹೊಲ್ಕೊಟ್ಟಿದ್ವಿ.
ಹಾಂ ಹಾಂ ಹಾಂ.
ಹಾಂ, ಅದು ಹಿಂದೆ ಹೆಚ್ಚು ಕಡಿಮೆ ಇಲ್ಲ, ನನ್ನ ಮದುವೆ ಟೈಮ್ನಲ್ಲೂ ಸಹ ಅಷ್ಟೇ ಹೆಚ್ಚು ಕಡಿಮೆ ಹೊಲ್ದಿವಿ.
ಅದು 70ರ ದಶಕದಲ್ಲಿ, 70ರ ದಶಕದಲ್ಲಿ ತುಂಬ ಕಡಿಮೆ ಇತ್ತು. ಹ್ಞೂ ಹ್ಞೂ
150, 200, 250, 300, 500 ಈ ಥರ ಆಗಿ ಬಂದು ಇವತ್ತು 1100 ಸಹ.
ಹ್ಞೂ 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 ಹ್ಞೂ. ನಿಮ್ಮ ತಂದೆಯವರು ವೆಂಕೋಬ್ರಾವ್ ಅವರು, ತಾಯಿಯವರು?
ವೆಂಕೋಜಿರಾವು, ನಮ್ಮ ತಾಯವರು ಲಕ್ಷ್ಮೀಬಾಯಿ ಅಂತೇಳಿ, ಲಕ್ಷ್ಮಮ್ಮ ಅಥವಾ ಲಕ್ಷ್ಮೀಬಾಯಿ.
ಹಾಂ ಹಾಂ ಹಾಂ. ನಿಮ್ಮ ಶ್ರೀಮತಿಯವರು?
ನಮ್ಮ ಹೆಸರು ಲಲಿತಾ ಅಂತೇಳಿ, ಲಲಿತಾ.
ಹ್ಞೂ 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 ಹ್ಞೂ.
ಹ್ಞೂ
ನನಗೆ ಚೆನ್ನಾಗಿ ನೆನಪಿದೆ ನಿಮ್ಮ ಮದುವೆ ಆದದ್ದು, ಮತ್ತು ಪಕ್ಕದ ಮನೆಯಲ್ಲೇ ನಿಮ್ಮನ್ನು ಕೂರಿಸಿದ್ರು
ಹಾಂ, 1980ನೇ ಇಸ್ವಿ 22ನೇ ತಾರೀಕು ಜೂನ್ ತಿಂಗಳು.
80ನೇ ಇಸ್ವಿಯಲ್ಲಿ. ನೋಡಿ ಎಲ್ಲ, ಯಾಕೆಂದರೆ ಮದುವೆ ಆ ದಿನಗಳು ಒಳ್ಳೆಯ ದಿನಗಳನ್ನೆಲ್ಲ ನೆನಪಲ್ಲಿ ಇಟ್ಕೊಂಡಿರ್ತೀವಿ.
ಹಾಂ ಹಾಂ, ನೀವು ಸಹ ನೋಡಿದ್ದೀರ ನಮ್ಮ ಮದುವೆ ಇದೆಲ್ಲ ಮಾಡಿ.
ಹಾಗೆ ನೀವು ಸಹ ಎಲ್ಲ ಖಂಡಿತ ನಿಮ್ಮನ್ನು ನೋಡಿಕೊಂಡೇ ನಾವು ಬೆಳೆದಿರೋದು. ತುಂಬ ಸಂತೋಷ ಆಯಿತು.
ಹ್ಞೂ
ನಿಮ್ಮ ವಿಚಾರಗಳನ್ನು ನಾನು ನೋಡಿದ್ದೆ, ನಮ್ಮ ವ್ಯೂವರ್ಸು ಕೂಡ ನೋಡಲಿ ಅನ್ನೋ ಒಂದು ಅಭಿಲಾಷೆಯಿಂದ ನಿಮ್ಮನ್ನು ರೆಕಮೆಂಡ್ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಹಾಂ ಹಾಂ, ಧನ್ಯವಾದಗಳು ನಿಮಗೆ.
ಧನ್ಯವಾದ ತಮಗೆ, thank you. ಲಕ್ಷ್ಮಣರಾವ್ ಅವರ ಸುಪುತ್ರರು ಶ್ರೀಯುತ ಹೇಮಂತ್ ಅವರು ತಮ್ಮ ವೃತ್ತಿಯಲ್ಲಿ ಸಂತೃಪ್ತಿಯನ್ನು ಕಂಡವರು.
ಹೇಮಂತ್ ಅವರೇ ಹೇಳಿ, ಯಾಕೆ ತಂದೆಯ ವೃತ್ತಿಯನ್ನೇ ಮಾಡಬೇಕು ಅಂತ ಅನಿಸ್ತು ತಮಗೆ?
ಅದೇ ನಾನು ನಿಮಗೆ ಮೊದಲು ಒಂದು ಸರಿ ಸಿಕ್ಕಿದಾಗಲೂ ಅದನ್ನೇ ಹೇಳಿದ್ದೆ, ಈಗಲೂ ಅದೇ ಹೇಳ್ತಾ ಇದ್ದೀನಿ. ನಾನು ಈ ವೃತ್ತಿಯಲ್ಲೇ ಬೆಳಿಬೇಕು ಅಂತಲೇ ಬಂದು ಈ ಉತ್ತುಂಗಕ್ಕೆ ಏರಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಂಡು ಬೆಳೆದಿದ್ದೀನಿ. 2 ಸೈಟ್ ಮಾಡಿದ್ದೀನಿ, ಒಂದು ಮನೆ ಮಾಡಿದ್ದೀನಿ, ಚೆನ್ನಾಗಿದ್ದೀನಿ. 2 ಮಕ್ಕಳಿದ್ದಾರೆ, ಒಬ್ಬ ಮಗ ಇದ್ದಾನೆ, ಒಬ್ಬ ಮಗಳಿದ್ದಾಳೆ. ಇದೇ ವೃತ್ತಿಯಲ್ಲಿ ಸಾಕ್ಕೊಂತ ಚೆನ್ನಾಗಿದ್ದೀವಿ.
ಸಾಮಾನ್ಯವಾಗಿ ಕೆಲವ್ರಿಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ತಂದೆಯವರು ಮಾಡಿದ್ದಾರೆ, ನಾನು ಬೇರೆ ಯಾವುದಾದ್ರೂ ಮಾಡೋಣ, ಅಥವಾ ತಂದೆಯವರಿಗೆ ನನ್ನ ಕಾಲಕ್ಕೆ ಸಾಕು ಇದು, ನಮ್ಮ ಮಕ್ಕಳು ಬೇರೆ ಇದನ್ನು ಕಲೀಲಿ ಎಂಬಂತಹ ಒಂದು ಮನಸ್ಥಿತಿ ಇರುತ್ತೆ. ಆದರೂ ಸಹ ನೀವು ಇದನ್ನೇ ಆಯ್ಕೆ ಮಾಡಿಕೊಂಡ್ರಿ ಅಂದರೆ ನಿಮ್ಮಲ್ಲಿ ಏನಿತ್ತು?
ನಾನು ಆಯ್ಕೆ ಮಾಡ್ಕೊಳ್ಳೋದ್ಕಿಂತ ಅದೇ ನನಗೆ ಆಯ್ಕೆ ಮಾಡ್ಕೊಂಡಿದೆ.
ಹಾಂ ಹಾಂ ಹಾಂ
ಹೇಗೆ ಇವನಲ್ಲಿ ಈ ಕಲೆ ಇದೆ ಅಂತ.
ಹಾಂ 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 ಹಾಂ
ಇಲ್ಲಾಂದರೆ ಇನ್ನೇನು ಈ ವೃತ್ತಿಗೆ ಬಂದು ಈ ಲೆಕ್ಕಾಚಾರಕ್ಕೆ ಬೆಳೆಯೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪೂರಕವಾಗಿ ನಾನು ನಡ್ಕೊಂಡೆ, ಕಲಿತೆ.
ಹ್ಞೂ ಹ್ಞೂ
ಕಲ್ತ್ಬಿಟ್ಟು ಈಗ 25ನೇ ವರ್ಷ,
25 ವರ್ಷದಿಂದ ತಂದೆ 50 ವರ್ಷ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
25 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀನಿ. ಹೌದು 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 ಹೌದು.
ಈಗ ನೀವು 25 ವರ್ಷ ಮಾಡಿ 26ನೇ ವರ್ಷಕ್ಕೆ ಕಾಲಿಟ್ಟಿದ್ದೀರಿ.
26ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೌದು.
ಹ್ಞೂ ಹ್ಞೂ ಕಲಿಬೇಕಾದ್ರೆ ಹೇಗೆ ಅನಿಸ್ತು? ಕಷ್ಟ ಗಿಷ್ಟ ಅಂತ ಅನಿಸ್ತಾ ಹೇಗೆ ಅಂತ?
ಕಲಿಬೇಕಾದ್ರೆ ನನಗೆ ತೀರಾ ಏನು ಅಂತ ಕಷ್ಟ ಅನ್ನಿಸ್ಲೇ ಇಲ್ಲ. ಯಾಕೆಂದರೆ ಅಜ್ಜ ಅದೇ ವೃತ್ತಿ, ಅಪ್ಪನೂ ಅದೇ ವೃತ್ತಿ, ಅಮ್ಮನೂ ಜಾಕೆಟ್ ಹೊಲಿತಾ ಇದ್ರು, ಜೀನ್ಸಲ್ಲೇ ಇತ್ತು ನನಗೆ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನೇನು ಅದ್ರ ಜೊತೆ ನಾನು ಸುಮ್ಮನೆ ಹರಿಯೋ ನೀರು ಜೊತೆ ಸುಮ್ಮನೆ ತೇಲ್ಕೊಂಡು ಹೋದಂಗೆ ಕಲ್ತ್ಬಿಟ್ಟೆ.
ಈಗ ರೆಡಿಮೇಡ್ ಅವೆಲ್ಲ ಬಂದಮೇಲೆ ಆ ಟೈಲರಿಂಗ್ ಬಿದ್ದೋಯ್ತು, ಟೈಲರಿಂಗ್ ಮಾಡೋರಿಲ್ಲ, ಮಾಡೋಕ್ಕಾಗೋದಿಲ್ಲ, ಫೀಲ್ಡ್ ಮುಳುಗೋಗುತ್ತೆ ಅಂತ ಮಾತುಗಳೆಲ್ಲ ಬಂತು ಒಂದು ಕಾಲದಲ್ಲಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಏನು ಅನಿಸುತ್ತೆ ನಿಮಗೆ ಹೇಳಿ?
ಬಂದು ರೆಡಿಮೇಡ್ ಬಂದು ಹೊಸದ್ರಲ್ಲಿ 1 ವರ್ಷ 2 ವರ್ಷ ಎಲ್ಲರಿಗೂ ಹಂಗೆ ಅನಿಸಿದ್ದು.
ಹಾಂ,
ಎಲ್ಲರೂ ರೆಡಿಮೇಡ್ ಕಡೆ ಮುಖ ಮಾಡಿದ್ರು. ಅದಾದಮೇಲೆ ಗೊತ್ತಾಯಿತು ಹಾಕ್ಕೊಳ್ಳೋರಿಗೆ ನಾನು ಈ ಸೈಜಿಗೆ ಅಲ್ಲ ಇರೋದು, ಅವ್ರು ಯಾವುದೋ ಸೈಜ್ ಕೊಡ್ತಾರಲ್ವಾ ಆ ಸೈಜಿಗೆ ನಾನಲ್ಲ, ಎಲ್ಲರೂ ಬೇರೆ ಬೇರೆ ಸೈಜಲ್ಲಿ ಇರ್ತಾರೆ, ಎಲ್ಲ ಅನ್ಸೈಜೇ, ಅವ್ರು ಕೊಡೋದು ಒಂದೇ ಸೈಜು. ನೀವು 32ರಲ್ಲಿ ಇದ್ದೀರಿ, 32 ಸೊಂಟ ಇದ್ದೀರಿ, ಒಬ್ರಿಗೆ ಹೊಟ್ಟೆ ದಪ್ಪ ಇರುತ್ತೆ, ಒಬ್ರಿಗೆ ಎದೆ ದಪ್ಪ ಇರುತ್ತೆ, ಒಬ್ರಿಗೆ ಹಿಪ್ಪು ದಪ್ಪ ಇರುತ್ತೆ. ಇಲ್ಲ ಲೂಸರ್ ಆಗಿ ಬಿಡಬೇಕು. ಲೂಸರ್ ಆಗಿಟ್ಟರೆ ಸೊಂಟ ಆಗಲ್ಲ, ಶರ್ಟ್ಗಳು ಸರಿ ಆಗಲ್ಲ.
ಅಂದರೆ ಬಾಡಿ ನೋಡಿ ಬಾಡಿ ಫಿಟ್ಟಿಂಗ್ ಕೊಡಬೇಕು.
ಹೌದು ಹೌದು. ನಿಮ್ಮ ಏನು ಅಳತೆ ಇದೆ ಆ ಅಳತೆಗೆ ತಕ್ಕಂತೆ ಹೊಲಿಸ್ಕೊಂಡ್ರೆ ಮಾತ್ರ ಒಬ್ಬ ಮನುಷ್ಯ ಮನುಷ್ಯನಾಗಿ ಕಾಣೋದು, ಚೆನ್ನಾಗಿ ಕಾಣೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಅದರಲ್ಲಿ ಏನೂ ಕಾಣಲ್ಲ, ಒಳ್ಳೆ ಜೋಗ ಹಾಕೊಂಡಂಗೆ ಇರುತ್ತೆ.
ಹ್ಞೂ ಹ್ಞೂ
ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲರೂ ಮರಳಿ ಮತ್ತೆ ಗೂಡಿಗೆ ಅನ್ನೋ ಹಾಗೆ ಎಲ್ಲರೂ ಬಂದು ನಮ್ಮ ಹತ್ರನೇ ಹೊಲ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈವನ್ ಇದನ್ನು ತಗೊಂಡ್ರು ಕೂಡ ರೆಡಿಮೇಡ್ ತೊಗೊಂಡ್ರು ಕೂಡ ಬಂದು ನಮ್ಮ ಹತ್ರ ಫಸ್ಟು ನಮ್ಮ ಕೈ ಮುಟ್ಟದ ಮೇಲೆ ಅವ್ರಿಗೆ ಸರಿಯಾಗೋದು. ಆ ಲೆಕ್ಕಾಚಾರಕ್ಕೆ ಬಂದಿದೆ ಈಗಾಗಲೇ.
ಹೌದೌದೌದೌದು. ಈಗೇನಾಗಿದೆ ಅಂದರೆ ರೆಡಿಮೇಡ್ ಶರ್ಟ್ಸು ಪ್ಯಾಂಟ್ಸ್ಗಳೆಲ್ಲ ಯಾರೋ ಅಪರಿಚಿತರು ಹೊಲ್ದಿರ್ತಾರೆ ಅದನ್ನು.
ಹ್ಞೂ ಹೌದು.
ಅದನ್ನು ನಮಗೆ ಪರಿಚಿತರಾದಂತಹ ಟೈಲರ್ಗಳ ಬಳಿ ತಂದು ಅದನ್ನು ಕೊಟ್ಟರೆ ಅವರು ಅದನ್ನು ಸರಿಪಡಿಸ್ಕೊಡ್ತಾರೆ.
ಹ್ಞೂ
ಆದರೂ ಅದು ತೃಪ್ತಿ ಆಗೋದಿಲ್ಲ.
ಹೌದು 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 ಹೌದು, ನಿಜ.
ಯಾಕೆ ತೃಪ್ತಿ ಆಗಲ್ಲ ಅಂತ ಹೇಳಿದ್ರೆ ಅವ್ರು ಬಟ್ಟೆ ತಂದು ಕೊಟ್ಟು, ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ಇಂಥವ್ರ ಕೈಲೇ ಬಟ್ಟೆ ಹೊಲಿಸ್ಬೇಕು ಅಂತ ಅವರು ನಿರ್ಧಾರ ಮಾಡಿರ್ತಾರೆ.
ಹ್ಞೂ ಹೌದು. ಹ್ಞೂ
ಬೇರೊಬ್ಬ ಟೈಲರ್ ಹೊಲಿದ್ರೆ ಅವ್ರಿಗೆ ಅದು ತೃಪ್ತಿ ಆಗೋದಿಲ್ಲ.
ಹೌದು ಹೌದು ಹೌದು.
ಕಾರಣ ಏನು ಅಂತ ಹೇಳಿದ್ರೆ ಅವ್ರ ಕೈಗುಣ ಅಂತನೋ ಅಥವಾ ಅವ್ರು ಕರೆಕ್ಟ್ ಫಿಟ್ಟಿಂಗ್ ಕೊಡ್ತಾರೆ ಅಂತನೋ ಏನೋ ಒಂದಿರುತ್ತೆ.
ಹ್ಞೂ
ಹಾಗಾಗಿ ಕಾದು ಕಾದು ಎಷ್ಟೇ ಸಮಯ ಆದರೂ ಕೂಡ ಕಾದು ಟೈಲರಿಂಗಲ್ಲಿ ಬಟ್ಟೆಗಳನ್ನು ತಗೊಂಡು ಹೋಗ್ತಾರೆ.
ಹೌದು. ನಮ್ಮಲ್ಲಿ ಈಗ ಬಟ್ಟೆ ಕೊಟ್ಟರೆ ಈ ಅನ್ಸೀಸನ್ನಲ್ಲೂ ಕೂಡ 15 ದಿನ ಮಿನಿಮಮ್ ನಾನು ತಗೋತೀನಿ. ಏಕೆಂದರೆ ಅಷ್ಟು ವರ್ಕ್ಲೋಡ್ ಇದೆ, ತುಂಬ ವರ್ಕ್ಲೋಡ್ ಇದೆ ಇತ್ತೀಚೆಗಂತೂ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇದ್ದೀನಲ್ಲ, ಹುಡುಗರುಗಳು ಬಟ್ಟೆ ಹೊಲಿಯೋಕ್ಕಾಗ್ತಿದ್ರು. ಮೊದಲು ಮೊದಲು ಎಕ್ಸ್ಪೆಂಡ್ ಬಟ್ಟೆಗಳು ಬರ್ತಾ ಇರಲಿಲ್ಲ, ಜೀನ್ಸಲ್ಲಿ ಬರೋದು, ಎಕ್ಸ್ಪೆಂಡ್ ಆಗೋದು, ಚೆನ್ನಾಗಿ ಹಾಕೋತಾ ಇದ್ರು. ಇತ್ತೀಚೆಗೆ ರೇಮಂಡಲ್ಲಾಗಲಿ, CRMಸಲ್ಲಾಗಲಿ, ಇನ್ನೊಂದರಲ್ಲಾಗಲಿ, ಅರವಿಂದಲ್ಲಾಗಲಿ ಎಲ್ಲರೂ ಕೂಡ ಪ್ಯಾಂಟನ್ನು ಕೂಡ ಶರ್ಟನ್ನು ಕೂಡ ಎಕ್ಸ್ಪೆಂಡಲ್ಲಿ ಬಟ್ಟೆ ಕೊಡ್ತಾ ಇದ್ದಾರೆ, ನಿಮ್ಮ ಅಳತೆಗೆ ನೀವು ಹೊಲಿಸ್ಕೊಳ್ಳಿ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನು ತಂದು ಮಾರ್ತಾ ಇದ್ದೀವಿ, ಹೊಲ್ದು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಗ್ರಾಹಕರಿಗಂತೂ ತುಂಬ ಸಂತೃಪ್ತಿ ಇದೆ.
ಹ್ಞೂ
ಒಂದ್ಸರಿ ಬಂದವರು ಪದೇ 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 ರಿಟರ್ನ್ ಆಗ್ತಾ ಇದ್ದಾರೆ. ಅದು ಇನ್ನೂ ಸಂತೋಷ ಇದೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಕೆಲಸದ ಬಗ್ಗೆ ನನಗೆ ಗೌರವ ಹೆಚ್ಚಾಗಿದೆ ಇನ್ನೂ.
ಈ ಫ್ಯಾಷನ್, ಹಳೆ ಫ್ಯಾಷನ್ನಿಂದ ಒಂದು ಹೊಲಿಯೋ ಒಂದು ಕಲೆ ಇತ್ತು.
ಹೌದು
ಅವು ಬೆಲ್ ಬಾಟಮ್ ಪ್ಯಾಂಟ್ಗಳಿತ್ತು, ಲೂಸ್ ಶರ್ಟ್ ಇತ್ತು, ಆಮೇಲೆ ಟೈಟ್ ಫಿಟ್ಟಿಂಗ್ ಬಂತು.
ಹೌದು ಹೌದು ಹೌದು.
ಬೇರೆ ಬೇರೆ ಥರ ಕಾಲ ಕಾಲಕ್ಕೆ ಏನು ಬದಲಾವಣೆ ಆಗ್ತಾ ಬಂತು ಟೈಲರಿಂಗಲ್ಲೂ ಕೂಡ ಅದು ಅಳವಡಿಸ್ಕೊಳ್ತಾ ಬಂದರು ಟೈಲರ್ಸು.
ಹ್ಞೂ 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 ಹೌದು ಹೌದು.
ಈಗ ಇತ್ತೀಚಿನ ದಿನಮಾನಗಳಲ್ಲಿ ನೀವು ಕೆಲಸ ಮಾಡ್ತಾ ಇರೋದು, ಈಗಿನ ಟ್ರೆಂಡ್ ಹೇಗಿದೆ?
ಈಗಿನ trend ankle fit, ankle length, pencil fit ಅಂತ.
ಹಾಂ ಹಾಂ
ಈ ಇದೇನಿದೆಯಲ್ಲ, ರಿಟ್ಸ್ಟ್ ಇದೆಯಲ್ಲ, ಇಲ್ಲಿ ಆ್ಯಂಕಲ್ ಅಂತಾರೆ ಇದಕ್ಕೆ, ಇದಕ್ಕೆ ಆ್ಯಂಕಲ್ ಅಂತಾರೆ.
ಹಾಂ ಹಾಂ ಕಾಲು. ಹ್ಞೂ
ಈ ಆ್ಯಂಕಲಿಂದ ಮೇಲೆ ಇರೋದನ್ನೇ ಆ್ಯಂಕಲ್ ಲೆಂತು ಅನ್ನೋದು, ಕೆಳಗಡೆ ಬರೋದೇ ಇಲ್ಲ.
ಹಾಂ ಹಾಂ
ಈ ರಾಜ್ ಕಪೂರ್ ಲೆಕ್ಕಾಚಾರಕ್ಕೆ ಇತ್ತು, ಮೇರಾ ನಾಮ್ ಜೋಕರಲ್ಲೆಲ್ಲ ಹಾಕಿದ್ದಾರೆ ರಾಜ್ ಕಪೂರ್.
ಹಾಂ
ಈಗೆಲ್ಲ ಬಂದಿರೋದು ಅದೇ, ಹೌದು, ಈಗಲೂ ಕೂಡ ಅದೇ ಬಂದಿರೋದು. ಅದಕ್ಕೀಗ ಆ್ಯಂಕಲ್ ಲೆಂತು ಪೆನ್ಸಿಲ್ ಫಿಟ್ಟು ಅಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪೆನ್ಸಿಲ್ ಫಿಟ್ ಮೀನ್ಸ್ ನೀವು ಪೆನ್ಸಿಲ್ ನೋಡಿದ್ರಲ್ಲ, ಪೆನ್ಸಿಲ್ ಕೆಳಗಡೆ ಇಟ್ಟರೆ ಹೇಗಿರುತ್ತೆ, ವಿ ಶೇಪ್ ಇರುತ್ತೆ, ಶಾರ್ಪ್ ಇರುತ್ತೆ.
ಹೌದು, ಶಾರ್ಪ್ ಶಾರ್ಪ್ ಇರುತ್ತೆ.
ಅದೇ ಲೆಕ್ಕಾಚಾರಕ್ಕೆ ಈಗ ಹೊಲಿಸ್ತಾ ಇರೋದು.
ಹ್ಞೂ ಹ್ಞೂ
ಅದನ್ನು ಈ ಥರ ಮಾಡಿಬಿಟ್ಟಿದ್ದಾರೆ ಈಗ ಜನ.
ಹ್ಞೂ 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 ಹ್ಞೂ
ಈಗಿನ ಟ್ರೆಂಡೇ ಅದು. ಹುಡುಗರು ಕೇಳ್ತಾರೆ, ಆಮೇಲೆ ಜೀನ್ಸ್ ತೊಗೊಂಡ್ರು ಕೂಡ ಅದನ್ನೇ ಮಾಡಿಸ್ಬೇಕು ಅಂತ ಬಿಟ್ಟು ಮತ್ತೆ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಸಂಗಮ್ ಟೈಲರನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು,
ಸೆಲೆಕ್ಟ್ ಆಗಿದ್ದಿದ್ದು ಸಂಗಮ್ ಆಯಿತು, ಸಂಗಮ್ ಆಗಿದೆ.
ಸಂಗಮ ಆಗಿದೆ.
ನೀವು
ಅವರು ಗ್ರಾಹಕರು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಹತ್ರ ಸಂಗಮ ಆಗಿದ್ದಾರೆ.
ಸಂಗಮ ಗ್ರಾಹಕರ ಮತ್ತು ನಿಮ್ಮ ಸಂಗಮ ಅಂದರೆ ನಿಮ್ಮನ್ನು ಲೈಕ್ ಮಾಡುವಂತಹ ಗ್ರಾಹಕರು ತುಂಬ ಜನ ಇದ್ದಾರೆ.
ಹೌದು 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 ಹೌದು, ತುಂಬಾ ಜನ ಸುತ್ತಮುತ್ತ ಹಳ್ಳಿ.
ಹಾಗಾಗಿ ನಿಮಗೆ ಕೊರತೆ ಇಲ್ಲ ಕೈಯಲ್ಲಿ. ಇವು ಈ ಸರಿ ಅನ್ಸೀಸನ್ ಅನ್ನೋದು ಆಗಲಿ.
ಇಲ್ಲವೇ ಇಲ್ಲ ಸರ್. ನಾನು ಹೇಳಿದ್ನಲ್ಲ, ನೀವು ಕೇಳಿದ್ರಿ ಆವಾಗಲೇ, ರೆಡಿಮೇಡ್ ಬಂದಾಗ ಏನಾಯಿತು ಏನಿಲ್ಲ ಅಂತ. 1ರಿಂದ 2 ವರ್ಷ ಅಷ್ಟೇ ನಮಗೆ ಕಮ್ಮಿ ಆಗಿದ್ದು, ಆದರೆ ಏನಿಲ್ಲ ಅಂತಲೇ ಏನಿಲ್ಲ. ಒಂದು ವಯೋಮಾನದವ್ರು ಏನಿದ್ದಾರೆ ಅವರು ಈಗಲೂ ಕೂಡ ಮುಂದೂ ಕೂಡ ಹಿಂದೂ ಕೂಡ ಅವ್ರು ಹೊಲಿಸ್ಕೊಂಡೇ ಹಾಕೋತಾ ಇದ್ದಿದ್ದು. ಪೀಳಿಗೆ ಏನು ಚೇಂಜ್ ಆಯ್ತಲ್ಲ ಆವಾಗ 2 ವರ್ಷ ಮಾತ್ರ ನಮಗೆ ಹೊಡೆತ ಬಿತ್ತು. ಬಿಟ್ಟರೆ ಈಗ ರೆಡಿಮೇಡ್ಗಿಂತ ಬೆಸ್ಟ್ ನಮ್ಮದೇ, the ಬೆಸ್ಟ್ ಅಂತಾರೆ.
ಹ್ಞೂ ಹ್ಞೂ ಟೈಲರಿಂಗ್ ಫೀಲ್ಡ್ ಉಳಿಯುತ್ತೆ ಹಾಗಾದರೆ.
100% ಉಳಿಯುತ್ತೆ, 100% ಕಲೀರಿ.
ಒಬ್ಬೊಬ್ಬರು ಒಂದೊಂದು ಜೊತೆ ಎರಡು ಜೊತೆ ಇಟ್ಕೊಳ್ತಾ ಇದ್ರು ಒಂದು ಕಾಲದಲ್ಲಿ.
ಹೌದು ಹೌದು
ಈಗೇನಾಗಿದೆ ಅಂದರೆ ಒಂದು ನಾಲ್ಕಾರು ಜೊತೆ ಬಟ್ಟೆಗಳನ್ನು ಇಟ್ಕೊಳ್ತಾರೆ. ಸೊ ಅವರಿಗೆ ಫಿಟ್ ಆಗುವಂಥ, ಸೂಟ್ ಆಗುವಂಥ ಬಟ್ಟೆಗಳು ಬೇಕಾದರೆ ಟೈಲರ್ಸ್ ಹತ್ರನೇ ಬರಬೇಕಾಗುತ್ತೆ ಅಲ್ವಾ?
ಹೌದು ಹೌದು ಹೌದು. ಈಗಿಂದು ಬಟ್ಟೆಗಳು ಪ್ಯಾಷನ್ ಆಗಿದೆ ಅವರಿಗೆ, ದುಡ್ಡಿನ ಲೆಕ್ಕನೇ ಇಲ್ಲ ನಮ್ಮಲ್ಲೀಗ. ನಮಗೇನು ಚೆನ್ನಾಗಿ ಕಾಣಬೇಕು, ನಾವು ಊಟ ಏನು ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ನಾವು ಹೇಗೆ ಕಾಣಿಸ್ತೀವಲ್ಲ ಅದ್ರ ಮೇಲೆ ಈಗ ಸರ್ ಅಂತಾರೆ. ಹಾಗಾಗಿ ಈಗ ಪ್ಯಾಂಟು ಶರ್ಟು ನೀವೇನು ಫಸ್ಟ್ ಲುಕ್ ಇದೆಯಲ್ಲ, ಫಸ್ಟ್ ಲುಕ್ಕೇ ನಮಗೆ ಇಂಪ್ರೆಸ್ ಆಗೋದು.
ಇಂಪ್ರೆಸ್ ಆಗೋದು ಅಂದರೆ ನಮ್ಮ ಅಪಿಯರೆನ್ಸು.
ಹೌದು, ನೀವು ಫಸ್ಟ್ ಲುಕ್ಕಲ್ಲಿ ನೀವು ಬಾಯಿ ಬಿಡಲ್ಲ, ಬಾಯಿ ಬಿಟ್ಟರೆ ನೀವು ಹೇಗೆ ಮಾತಾಡ್ತೀರಾ ಅಂತ ಗೊತ್ತಾಗುತ್ತೆ. ಫಸ್ಟ್ ನೋಡೋದೇ ಅವರು ಫಸ್ಟ್ ಲುಕ್ಕು, ನೆಕ್ಸ್ಟು ಅವನೇನು ಮಾತಾಡ್ತಾನೆ ಅನ್ನೋದು. ಅದಕ್ಕೋಸ್ಕರ ನೀವು ಫಸ್ಟ್ ಲುಕ್ಕಲ್ಲಿ ನೀವು ಇಂಪ್ರೆಸ್ ಮಾಡಬೇಕು ಅಂದರೆ ರೆಡಿಮೇಡ್ ಬಟ್ಟೆ ಬಿಡಿ, ಹೊಲಿಸ್ಕೊಂಡು ಹಾಕೊಳ್ಳಿ ನಿಮ್ಮ ಅಳತೆಗೆ ನೀವು.
ಬಹಳ ಒಳ್ಳೆಯ ಸಂದೇಶ ಇದು. <laughs> ಓಕೆ, ಧನ್ಯವಾದ ಹೇಮಂತ್. ಒಳ್ಳೆಯದಾಗಲಿ, ಶುಭವಾಗಲಿ. ನೀವು ಹೀಗೆ ಈ ಕಾಯಕದಲ್ಲಿ ಬೆಳೀತಾ ಹೋಗಿ, ಶಿಷ್ಯರನ್ನು ಬೆಳೆಸಿ,
ನಮಸ್ತೆ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ, ಬೆಳೆಸ್ತೀವಿ ನಾವು.
ಈ ವೃತ್ತಿ ನಿರಂತರವಾಗಿ ಇರಲಿ. ಅನಾದಿ ಕಾಲದಿಂದನೂ ಇದೆ, ಇನ್ನು ಮುಂದೂ ಸಹ ಇರಬೇಕು, ಇರುತ್ತೆ.
ಇರುತ್ತೆ ಇರುತ್ತೆ.
Thank you, thank you so much.